ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಪ್ರತಿ ಎಪಿಸೋಡ್ನಲ್ಲೂ ತಿಳಿಸಿರ್ತಕ್ಕಂಥ ತಿಳಿಸಿರ್ತಾ ತಿಳಿಸಿರೋ ಹಾಗೆ ಇವತ್ತು ಕೂಡ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಈ ಬೇಸಿಗೆ ಬರ್ತಾ ಇದೆ ಸ್ನೇಹಿತರೆ. ಬೇಸಿಗೆನಲ್ಲಿ ಏನಾಗುತ್ತೆ ಅಂದರೆ ಸರ್ವೇ ಸಾಮಾನ್ಯವಾಗಿ ಪಾದಗಳು ಒಡಿತಕ್ಕಂಥದ್ದು, ಕಾಲು ಕೈ ಒಡಿತಕ್ಕಂಥ ಸಮಸ್ಯೆ ಜಾಸ್ತಿ ಆಗ್ತದೆ. ಎಲ್ಲರೂ ಪ್ರತಿಯೊಬ್ಬರಲ್ಲೂ ಈ ಒಂದು ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂಥ ಸಮಸ್ಯೆ. ಈ ಚಳಿಗಾಲದಲ್ಲಿ ಹೊಡ್ಕೊಳ್ತಕ್ಕಂಥದ್ದು ಮತ್ತು ಕೆಲವರಿಗೆ ಬೇಸಿಗೆನಲ್ಲಿ ಈ ಒಂದು ಸಮಸ್ಯೆ ಬರುತ್ತೆ. ಪಾದಗಳೆಲ್ಲ ಸಣ್ಣ ಸಣ್ಣ ಕ್ರ್ಯಾಕ್ ಬರ್ತಕ್ಕಂಥದ್ದು, ಒಡಿತಕ್ಕಂಥದ್ದು. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಸರಳವಾದ ಒಂದು ಮನೆಮದ್ದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕ್ಯಾಸ್ಟ್ರಲ್ ಆಯಿಲ್, ಏನು ಹರಳೆಣ್ಣೆ ಅಂತ ಏನು ಹೇಳ್ತೀವಿ, ಶುದ್ಧವಾದ ಕ್ಯಾಸ್ಟ್ರಲ್ ಆಯಿಲ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದು ಕೆಲವು ಕಡೆ ಸಿಗುತ್ತೆ, ಶುದ್ಧವಾದ ಕ್ಯಾಸ್ಟ್ರಲ್ ಆಯಿಲ್ ಸಿಗುತ್ತೆ, ಹರಳೆಣ್ಣೆ. ಹರಳೆಣ್ಣೆಯನ್ನು ತೆಗೆದುಕೊಂಡು ಅರಿಶಿಣದ ಕೊಂಬು, ಹರಳೆಣ್ಣೆನ ಅರಿಶಿಣದ ಕೊಂಬು ಜೊತೆಯಲ್ಲಿ ತೇಯಬೇಕು ಚೆನ್ನಾಗಿ. ಹರಳೆಣ್ಣೆ ಜೊತೆಯಲ್ಲಿ ಅರಿಶಿಣದ ಕೊಂಬನ್ನು ತೇಯ್ದು ಪೇಸ್ಟ್ ಮಾಡಬೇಕು ಸ್ನೇಹಿತರೆ. ಈ ಪೇಸ್ಟನ್ನು ಎಲ್ಲೆಲ್ಲಿ ಪಾದಗಳು ಒಡೆದಿದೆ ಆ ಜಾಗದಲ್ಲಿ ಎವ್ರಿ ಡೇ ಅಪ್ಲೈ ಮಾಡ್ತಾ ಬಂದರೆ, ಪ್ರತಿ ದಿವಸ ಇದನ್ನು ಅಪ್ಲೈ ಮಾಡ್ತಾ ಬಂದರೆ, ಪ್ರತಿ ದಿವಸ ಇದನ್ನು ಹಚ್ಚುತ್ತಾ ಬಂದರೆ ಸಂಪೂರ್ಣವಾಗಿ ಒಡೆದ ಇಂಬಡಿ ಇರ್ಬೋದು, ಒಡೆದ ಪಾದಗಳಲ್ಲಿ ಇರ್ತಕ್ಕಂಥ ಬಿರುಕು ಸಣ್ಣ ಸಣ್ಣದಾಗಿ ಇರಬೇಕಾದ್ರೆ ಹಚ್ಚಿದ್ರೆ ಅದು ಸಂಪೂರ್ಣವಾಗಿ ಶಮನವಾಗೋಗುತ್ತೆ. ನಾವೇನು ಮಾಡ್ತೀವಿ, ಅದನ್ನು ದೊಡ್ಡದಾಗೋವರೆಗೆ ಬಿಟ್ಟು ಅದಕ್ಕೆ ನಾವು ಸೊಲ್ಯೂಷನ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸ್ನೇಹಿತರೆ. ಈ ಸಣ್ಣ ಸಣ್ಣದಾಗಿ ಆದಾಗಲೇ ಏನು ಮಾಡ್ಬೇಕಂದ್ರೆ ನೀವು ಅದನ್ನು ಆ ಒಂದು ಪೇಸ್ಟನ್ನು ಹಚ್ಚುತ್ತಾ ಬಂದರೆ ಸಂಪೂರ್ಣವಾಗಿ ಆ ಬಿರುಕು ಬಿಟ್ಟಿರ್ತಕ್ಕಂಥ, ಆ ಒಡ್ಕೊಂಡಿರ್ತಕ್ಕಂಥ ಪಾದಗಳು ತುಂಬ ಸೊಗಸಾಗಿ ಈ ಮಗುವಿನ ಪಾದ ಥರ ಆಗೋದ್ರಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಇದನ್ನು ತಿಳಿಸ್ಕೊಡಿ. ಯಾರು ಹೊಸಬರು ಸ್ನೇಹಿತರು, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನು ಕೆಲವು ಅನೇಕ ಮನೆಮದ್ದುಗಳ ಜೊತೆಯಲ್ಲಿ, ಅನೇಕ ಅನೇಕ ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ಹಾಗೂ ಎಂದಿನಂತೆ ಪ್ರತಿ ಭಾನುವಾರ ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಹಾಗೂ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದಾರೆ, ಅದರಿಂದ ಹೊರಗಡೆ ಯಾರು ಬರಬೇಕಂತ ಇದ್ದೀರಾ ಅವ್ರಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಹಾಗೂ ಅನೇಕ ಕಠಿಣ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಕುಣಿಗಲಿಂದ ಮುಂದೆ ಕುಣಿಗಲ್ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಅಲ್ಲೂ ಕೂಡ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು, ಆ ಸರಾಧನೆಯಲ್ಲಿ ಇರ್ತಕ್ಕಂಥವ್ರು ದಯಮಾಡಿ ಭೇಟಿ ಮಾಡಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.